ಸಂತೋಷ್, ನೀನು ಸಂಗೀತನ ಮದುವೆ ಆದ್ರೆ ನಿನಗಾಗಿ ಬಿಡಿವಾಗಿ ಮೂವ ಮೂವಾಗಿಟ್ಟ ನನ್ನ ಮಗಳ ಗತಿ ಏನಪ್ಪ?
ಈ ಕಥೆಯ ತವರಿನ ತಮ್ಮನಾಗಿ, ಅಕ್ಕನೇ ಒಲಮೆಯ ತಮ್ಮನಾಗಿ ನಿಮ್ಮ ಮುಂದೆ ಸಂತೋಷನ ಪಾತ್ರದಲ್ಲಿ ಕುಮಾರ್ ಉರುಪ್ ಚಾರ್ಲಿ ಕುಮಾರ್.
ಸಂಗೀತ, ಸಂಗೀತ, ಎಲ್ಲೇ ನಮ್ಮ ಅಕ್ಕ?
ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರೇ ಸತೀಶ. ರಾಜಾರಾಮಣ್ಣನ ತನ್ನ ತಂದೆಯಂತೆ ಮನೆ ಮಿಡಿಯುವ ಕಥಾ ನಾಯಕ, ದುರಂತ ನಾಯಕ ಸತೀಶನ ಪಾತ್ರದಲ್ಲಿ ಚೆಲುವರಾಜ್.
ಈ ಜಗತ್ತೇ ಒಂದು ನ್ಯಾಯಾಲಯವಿದ್ದಂತೆ. ಆ ನ್ಯಾಯಾಲಯಕ್ಕೆ ನೀ ಅಧಿಪತಿಯಂತೆ. ಆದ್ರೆ ಈ ನಿನ್ನ ನ್ಯಾಯಾಲಯದಲ್ಲಿ ನ್ಯಾಯಕ್ಕೆ ಬೆಲೆನೇ ಇಲ್ವಾ ದೇವಾ? ನೀನೇ ಸೃಷ್ಟಿಸಿರೋ ಈ ಸಮಾಜದಲ್ಲಿ ಕರ್ಮ ತಲೆ ಎತ್ತಿ ನಿಲ್ಬೇಕೆ, ಧರ್ಮ ತಲೆ ತಗ್ಗಿಸಿ ನಡಿಬೇಕೆ? ಹೇಳು ಭಗವಂತ, ಹೇಳು.
ಹಣ ಇಲ್ವಾ? ನಮ್ಮೂರ್ನಲ್ಲೇ ಬಡ್ಡಿ ಕೊಡಕ್ಕೆ ಒಬ್ಬ ಪುಣ್ಯಾತ್ಮ ಇದ್ದಾನೆ, ಯಾರೂ ಹೆದರಬೇಕಾಗಿಲ್ಲ. ಬಡ್ಡಿ ಬಸಪ್ಪನ ಪಾತ್ರದಲ್ಲಿ ಮಾದೇಶ್.
ಹಣ ಹಣ ಹಣ, ಈ ಜಗತ್ತಿನಲ್ಲಿ ಇರೋದು ಹಣಕ್ಕೊಂದೇ.
ನಕ್ಕು ನಕ್ಕು ಹೊಟ್ಟೆ ಉಣ್ಣಾದರೆ ನಾವು ಕಾರಣರಲ್ಲ.
ಪಿ ಪಿ ಪತಿ ಪಾತ್ರದಲ್ಲಿ ಶಿವಕುಮಾರ್.
ನನ್ನ ಹೆಸರು ಪಿ ಪಿ ಪತಿ ಕಣ್ರಿ, ಗಾಬರಿ ಆಗ್ಬೇಡ್ರಿ, ಹೆಸರಿಗಾಯ್ತೆ ಅಂತ. ನನ್ನ ಪೂರ್ಣ ಹೆಸರು ಪಂಚ ಪಂಚಲಿಂಗಲವರ ಪಂಚಲಿಂಗೇಶ್ವರ ಪಶುಪತಿ ಅಂತ.
ಸಾಹುಕಾರ್ ಶಂಕರಪ್ಪನ ಪಾತ್ರದಲ್ಲಿ ಸುರೇಶ್.
ಈ ನಾಗರವನ್ಗೆ ಅಲ್ಲಲ್ಲಿ ಇಸ ಅಂದ್ರ ಈ ಶಂಕರಪ್ಪಗೆ ಮೈಯೆಲ್ಲ ಇಸ.
ತಿರುಪತಿ ಪಾತ್ರದಲ್ಲಿ ಕುಮಾರ್ ಎಸ್.
ಲೋ ಅಣ್ಣ, ಲೋ ಅಪ್ಪ, ನಿಮ್ಮಿಬ್ಬರಿಗೂ ಬುದ್ಧಿ ಕಲಿಸ್ಲಿಲ್ಲ ಅಂದ್ರ ನಾ ತಿರುಪತಿನೇ ಅಲ್ಲ ಕಣ.
ನಾಮಕರಣಕ್ಕೆ, ಶಾಸ್ತ್ರ ಹೇಳಕ್ಕೆ, ಮದುವೆ ಮಾಡಕ್ಕೆ ನಮ್ಮಲ್ಲಿ ಒಬ್ಬರಿದ್ದಾರೆ. ಪುರೋಹಿತರ ಪಾತ್ರದಲ್ಲಿ ನಾಗೇಶ್ ಉರುಪ್ ಬಳ್ಳಾರಿ.
ತ್ರಿಪುರ ಸುಂದರಿ ಬಾರಿನಿ ಅಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ. ನಡೆ ನಡೆ ಮಲ್ಲಿಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗು ಮೆಲ್ಲಗೆ. ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್.
ರಾಮಕೃಷ್ಣ ಉರುಪ್ ಬಾಸ ಚಿರುಕುಮತಿ ಪಾತ್ರದಲ್ಲಿ ನಿಮ್ಮ ಮುಂದೆ.
ಸಿಂಗಾರಿ ಬಂಗಾರಿ ನನ್ನ ಸೇವಯ್ಯಾರಿ ಜಾಣೆ ನೀನಿಲ್ಲಿ ಬಾ, ಮುದ್ದು ಹೆಣ್ಣೆ ಬಾ ಬೇಗ ಬಾ. ಇನ್ನೇತಕ್ಕೆ ಈ ನಾಚಿಕೆ, ಇನ್ನೇತಕ್ಕೆ ಈ ನಾಚಿಕೆ, ಯಾರೂ ಇಲ್ಲ ಬಾ ಬೇಗನೆ.
ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ ಹುಡುಗಿರ, ಇಂಥ ಹುಡುಗಿರ್ ನೋಡಿಲ್ಲ ನಾನು. ನಾನಿದ್ದಾಗ ನನ್ನ ಜೊತೆ, ನಾನಿಲ್ಲ ಅಂದ್ರಾಗ ಪಿ ಪಿ ಜೊತೆ. ರಟ್ಟಾಸ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತಿಗೆ ಬರ್ಲಿ, ಏನಾರ ಕೇಳಿ ಒಂದ್ ತೀರ್ಮಾನಕ್ಕೆ ಬರ್ತೀನಿ.
ರಾಣಿ ಪಾತ್ರದಲ್ಲಿ ಮಾನ್ಯ, ಅವಳನ್ನ ಮೇಕಪ್ಪಲ್ಲಿದ್ದಾಳೆ, ನೀವು ರಂಗದ ಮೇಲೆ ನೋಡಬೇಕು. ಹಾಗೆ ಸೀನರಿಯನ್ನ ನಿರ್ಮಿಸಿಕೊಟ್ಟಿರುವರು ಹೊನ್ನೇಗೌಡರು ಆಬಲವಾಡಿ, ಚಿರಂಜೀವಿ ಅನಿಲ್ ಕುಮಾರ್ ಮತ್ತು ನಮ್ಮ ಕಾರ್ಮಿಕರು. ನಾಟಕದ ಸಂಗೀತ ನಿರ್ದೇಶನ ಯುವ ಸಂಗೀತ ರತ್ನ ರಾಜು ಕೊಡಗಳ್ಳಿ. ಈ ನಮ್ಮ ನಾಟಕಕ್ಕೆ ಸುಂದರವಾದ ವರ್ಣಾಲಂಕಾರವನ್ನು ಮಾಡಿಕೊಟ್ಟಿರುವವರು ರಮೇಶ್ ಚೀರ್ನಳ್ಳಿ ಮಂಡ್ಯ. ಈ ನಾಟಕಕ್ಕೆ ಹಗಲು ರಾತ್ರಿ ದುಡಿದ ಕಾರ್ಯನಿರ್ವಾಹಕರು ಅಂದರೆ ಈ ಊರಿನ ಗ್ರಾಮಸ್ಥರು ಹಾಗೂ ರಘು ಅವರು, ಮಹಾದೇವರವರು, ಬಾಳೆಎಲೆ ರಾಜೇಂದ್ರವರವರು, ನಾಗೇಶ್ರವರು, ಗವಿಗೌಡರವರು, ನಮ್ಮ ನಾನು ಹುಚ್ಚಪ್ಪ ಅಂತೀನಿ ಹುಚ್ಚೇಗೌಡರವರು ಹಾಗೂ ನಮ್ಮ ಲೋಕೇಶ್ರವರು, ಸಿದ್ದರಾಜಣ್ಣನವರು ಹಾಗೂ ನಮ್ಮ ಶಿವಕುಮಾರ್ ಹಾಗೂ ಹಗಲು ರಾತ್ರಿ ನನಗೆ ಬೆನ್ನೆಲುಬಾಗಿ ನಿಂತ ನಮ್ಮ ಅಂದಾನಿಗೌಡರು ಹಾಗೂ ವೆಂಕಟೇಶ್ ಪಾಪುಗೌಡರವರು, ಇವರನ್ನ ಈ ಸಂದರ್ಭದಲ್ಲಿ ನೆನೆಲೇಬೇಕು. ನಾಗೇಂದ್ರ ನಿಮ್ಮ ಮುಂದೆ.
ಆಸೆಗಳು ನೂರಾರು ಇದ್ದರು ಚಿಂತೆ ಮಾತ್ರ ಒಂದೇ, ಅದು ಆ ಹೃದಯದೊಡನೆ ಬೇಟೆಯಾಡುವುದು. ಹಾಗೇನಾದರೂ ನನ್ನ ಆಸೆ ಕುಡಿ ಕವಲೊಡೆದು ಚಿಗುರಾದರೆ ನಾನೇ ಧನ್ಯ. ಸಾವಿರಾರು ಎಂಗಳೆಯರ ಮಧ್ಯೆ ಎದ್ದು ಕಾಣುವ ಶ್ರುತಿಯ ಅಂದ ಚಂದಗಳು ನನ್ನ ಮನಸ್ಸನ್ನು ಕದಡಿ ಹುಚ್ಚನಾಗಿ ಮಾಡಿದೆ. ನನ್ನ ಹುಚ್ಚು ಪೆಚ್ಚಾಗಿ ಮೆಚ್ಚುವ ಮುನ್ನ ಕಚ್ಚಬೇಕು ಅವಳ ಕೆಂದುಟಿಯನ್ನ, ಅಪ್ಪಿ ಮುದ್ದಾಡಬೇಕು ಅವಳ ಮದ ತುಂಬಿದ ಯೌವನದ ತಾರುಣ್ಯವನ್ನ. ಅಂದದ ಶಿಖರವನ್ನೇರಿ ಕಲ್ಲು ಮುಳ್ಳುಗಳನ್ನು ಬೇರ್ಪಡಿಸಿ ಕಿಟ್ಟಿ ಕಾಣಿಸದೇ ಇದ್ದರೆ ನನ್ನ ಜೀವನವೇ ನಿಷ್ಪ್ರಯೋಜನ.